ನಿಮ್ಮ ಮನೆಯ ಯಾವುದೇ ಆಚರಣೆಯನ್ನು ಮನತುಂಬಿ ಕಣ್ತುಂಬಿಸುವಂತೆ ಅದ್ಧೂರಿಯಾಗಿ ಆಚರಿಸಬೇಕೆಂಬ ಆಸೆ ನಿಮ್ಮದಾಗಿದ್ದರೆ ತಡ ಮಾಡದೆ ಇವರನ್ನು ಒಮ್ಮೆ ಸಂಪರ್ಕಿಸಿ. MC Shorts and Events Professional Studio and Event Management Company. ಹಾಗೂ ಮೊಟ್ಟ ಮೊದಲ ಬಾರಿಗೆ ನಮ್ಮ ಚಿಂತಾಮಣಿಯಲ್ಲೇ indoor eye equipments with modeling shoots, born baby shoots, baby shoots with 20+ themes and all facilities ಹಾಗೂ ಎಲ್ಲಾ ರೀತಿಯ ಶೂಟ್ಸ್ನ ಸಹ ಇವರು ಮಾಡುತ್ತಾರೆ. ಸ್ಥಳ: One Town Police Station opposite, ಪತ್ರಕರ್ತರ ಭವನ, second floor. Don't copy the trends, make your own trends.
Chintamani taluk Ambajidurga ಹೋಬಳಿ ಕೋಟಗಲ್ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಕಳೆದ ಒಂದು ವಾರದಿಂದ ದನಗಳ ಜಾತ್ರೆ ಅದ್ಧೂರಿಯಾಗಿ ನಡೆದಿದ್ದು, ಈ ದನಗಳ ಜಾತ್ರೆಯಲ್ಲಿ ಕರ್ನಾಟಕ, ಆಂಧ್ರ, ತಮಿಳುನಾಡು ಮತ್ತಿತರ ಕಡೆಗಳಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ದನಗಳು ಭಾಗವಹಿಸಿದ್ದು, ದನಗಳ ಜಾತ್ರೆಯಲ್ಲಿ ಆಯ್ದ ಉತ್ತಮ ರಾಸುಗಳಿಗೆ ಚಿಂತಾಮಣಿ ನಗರದ ಡೆಕ್ಕನ್ ಆಸ್ಪತ್ರೆಯ ಸಿಇಒ ಕಿರಣ್ ಕುಮಾರ್ ರವರು ನೀಡಿರುವ ಬಹುಮಾನಗಳನ್ನು ಡೆಕ್ಕನ್ ಆಸ್ಪತ್ರೆಯ ಪಿಆರ್ಒ ಹಾಗೂ ಮಾರ್ಕೆಟಿಂಗ್ ಮ್ಯಾನೇಜರ್ ರಾಜಶೇಖರ್ ಜಿ ಹಾಗೂ ಸ್ಥಳೀಯ ಮುಖಂಡರುಗಳು ವಿತರಣೆ ಮಾಡಿದರು. ಜಾತ್ರೆಯಲ್ಲಿ ಉತ್ತಮ ರಾಸುಗಳಿಗೆ ಬಹುಮಾನಗಳನ್ನು ವಿತರಣೆ ಮಾಡಿರುವ ಡೆಕ್ಕನ್ ಆಸ್ಪತ್ರೆಯ ಸಿಇಒ ಕಿರಣ್ ಕುಮಾರ್ ಹಾಗೂ ಡೆಕ್ಕನ್ ಆಸ್ಪತ್ರೆಗೆ ಶ್ರೀ ಲಕ್ಷ್ಮೀನರಸಿಂಹಸ್ವಾಮಿ ದೇವರು ಒಳ್ಳೆಯದನ್ನು ಮಾಡಿ, ಆಸ್ಪತ್ರೆ ಮತ್ತಷ್ಟು ಅಭಿವೃದ್ಧಿ ಹೊಂದಿ ಮತ್ತಷ್ಟು ದೇವತಾ ಕಾರ್ಯ ಹಾಗೂ ಸಮಾಜ ಸೇವಾ ಕಾರ್ಯಗಳನ್ನು ಮಾಡಲಿ ಎಂದು ರೈತರು ಮತ್ತಿತರರು ದೇವರಲ್ಲಿ ಪ್ರಾರ್ಥಿಸಿಕೊಂಡು ಶುಭ ಹಾರೈಸಿದ್ದಾರೆ. ಉತ್ತಮ ರಾಸುಗಳಿಗೆ ಬಹುಮಾನ ವಿತರಣಾ ಕಾರ್ಯಕ್ರಮದಲ್ಲಿ ಡೆಕ್ಕನ್ ಆಸ್ಪತ್ರೆಯ ಪಿಆರ್ಒ ಹಾಗೂ ಮಾರ್ಕೆಟಿಂಗ್ ಮ್ಯಾನೇಜರ್ ರಾಜಶೇಖರ್ ಜಿ, ಕೋಟಗಲ್ ಗ್ರಾಮದ ವಕೀಲ ಸುಬ್ರಹ್ಮಣಿ, ಮೊದಲೇಟಿ ನರಸಿಂಹಯ್ಯ, ನಾಗರಾಜ್, ನರಸಾಪುರ ನಾಗರಾಜಪ್ಪ, ಪ್ರಕಾಶ್ ಪಟೇಲ್, ವೆಂಕಟೇಶ್, ಚಿನ್ನಪ್ಪ, ರಾಗುಟಳ್ಳಿ ಮುರಳಿ, ಎಲ್ಐಸಿ ರಾಜಣ್ಣ, ದೊಡ್ಡಳ್ಳಿ ವೆಂಕಟರೆಡ್ಡಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಇನ್ನು ಚಿಂತಾಮಣಿ ನಗರದಲ್ಲಿನ ಡೆಕ್ಕನ್ ಆಸ್ಪತ್ರೆಯು ಉತ್ತಮ ವೈದ್ಯಕೀಯ ಸೌಲಭ್ಯಗಳೊಂದಿಗೆ ದಿನದ 24 ಗಂಟೆಗಳ ಕಾಲ ICU, dialysis, lab service, pharmacy, modern operation ಥಿಯೇಟರನ್ನು ಹೊಂದಿದ್ದು, ಈ ಆಸ್ಪತ್ರೆಯ ಸೌಲಭ್ಯವನ್ನು ಸದ್ಬಳಕೆ ಮಾಡಿಕೊಳ್ಳುವಂತೆ ಡೆಕ್ಕನ್ ಆಸ್ಪತ್ರೆಯವರು ಮನವಿ ಮಾಡಿದ್ದಾರೆ. ಎಸ್ಎನ್ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿಗೆ ನರ್ಸರಿಯಿಂದ 10ನೇ ತರಗತಿಯವರೆಗೂ ದಾಖಲಾತಿಗಳು ಪ್ರಾರಂಭವಾಗಿವೆ. ಇಂದೇ ಸಂಪರ್ಕಿಸಿ. ಎಸ್ಎನ್ಆರ್ ಅಕಾಡೆಮಿ ಶಾಲೆ, ವಾರ್ಡ್ ನಂಬರ್ 2, ಆಶ್ರಯ ಬಡಾವಣೆ, ಚಿಂತಾಮಣಿ.
Hey guys, welcome to SNR Academy. This is Madhurima.
This is Mokshita.
And we'll be your two guides for today.
So let's move on.
Welcome to SNRA. Imagine a school that can educate you from all the levels, preschool all the way to the senior high school.
The preschool department is committed to provide a happy and stimulating environment for students for holistic development.
Education is not the preparation of life. Education itself is the life. Here SNRA, we started in the year in 2017. Our main motto is to give the world-class education the rural area, the suburban area like our Chintamani. Here at SNRA, we are following the Finland-based education system. So Finland-based education system is considered to be as the world best education system. It is activity-based. The children are taught on the activities along their curricular. The teachers also trained with the activities and they are child friendly. Here we are creating the stress-free environment for the children. We are following this education along with the co-curricular activities like karate, dance, yoga and skatings and classical dance also.